ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರಿಗೆ ತುಂಬಾ ಉಪಯೋಗ ಆಗುವಂಥ ಕೆಲವೊಂದು ಕಿಚನ್ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಟಿಪ್ ನಂಬರ್ ಒನ್ ಬಂದುಬಿಟ್ಟು, ನಮಗೆ ಕಲ್ಲುಪ್ಪಲ್ಲಿ ತುಂಬಾ ನೀರು ಬಿಟ್ಕೊತಾ ಇರುತ್ತೆ. ಆ ನೀರು ಬಿಟ್ಕೊಂಡಿರೋ ಇರಬೇಕಂದ್ರೆ ಈ ರೀತಿ ಹಸಿಮೆಣ್ಸಿನ್ಕಾಯಿ ಒಂದು ಒಂದು ಎರಡು ಮೂರು ನಾವು ಆ ಉಪ್ಪಲ್ಲಿ ಹಾಕೋದ್ರಿಂದ ನಮಗೆ ಆ ನೀರು ಬಿಟ್ಕೊಳ್ಳೋದು ಕಡಿಮೆ ಆಗುತ್ತೆ, ನೀರು ಬಿಟ್ಕೊಳ್ಳೋದಿಲ್ಲ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಯಾವುದೇ ಉಪ್ಪಾಗಿರ್ಬೋದು ನಮಗೆ ಬೇಗ ನೀರು ಬಿಟ್ಕೊಳ್ಳುತ್ತೆ. ಆ ನೀರು ಬಿಟ್ಕೊಂಡಿರೋ ಇರಬೇಕಂದ್ರೆ ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಟಿಪ್ ನಂಬರ್ ಟೂ, ನಾವು ಕೊಬ್ಬರಿಯನ್ನು ಈ ರೀತಿ ಜಾಸ್ತಿ ಜಾಸ್ತಿ ತಂದಿರ್ತೀವಿ. ಅದು ಕೊಬ್ಬರಿ ಬೇಗ ಕೊಳ್ತೋಗೋದು, ಇಲ್ಲಾಂದರೆ ಅಂಟಂಟಾಗಿ ಆಗೋದು ಈ ರೀತಿ ಆಗ್ತಾಯಿರುತ್ತೆ. ನಾವು ಬಿಸಿಲಲ್ಲಿ ಒಂದು ಒನ್ ಡೇ ಎಲ್ಲ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕು. ಬಿಸಿಲಿಲ್ಲ ಅಂದಾಗ ಸ್ಟೌವ್ ಹತ್ರ ಬಿಸಿ ಶಾಖಕ್ಕೆ ನಾವು ಈ ಕೊಬ್ಬರಿಗಳೆಲ್ಲ ಈ ರೀತಿ ಇಟ್ಬಿಟ್ರೆ ನಮಗೆ ಆ ಶಾಖಕ್ಕೆ ಅಂಟಂಟ ಆಗೋದಿಲ್ಲ ಮತ್ತು ಬೇಗ ಕೊಳ್ತೋಗೋದಿಲ್ಲ. ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ಬೇಳೆಕಾಳುಗಳಲ್ಲಿ ಕೂಡ ನಾವು ಈ ರೀತಿ ಹುಳ ಏನು ಬೀಳ್ದೋಗಿ ಬೀಳ್ದಿರ ಕೆಟ್ಟೋಗ್ದಿರ ನಾವು ಇಡ್ಬೋದು. ಕೊಬ್ಬರಿಗಳು ತುಂಬ ಫ್ರೆಶ್ ಆಗಿರುತ್ತೆ. ಟಿಪ್ ನಂಬರ್ ತ್ರೀ, ಎಲ್ಲರ ಮನೆಯಲ್ಲಿ ಈ ರೀತಿ ಕುಟಾಣಿ ಇದ್ದೇ ಇರುತ್ತೆ. ಆ ಕುಟಾಣಿಯನ್ನು ಈ ರೀತಿ ರಿವರ್ಸಲ್ಲಿ ತಿರುಗಿಸ್ಬಿಟ್ಟು ನಾವು ನಮ್ಮ ಚಾಕುಗಳು ಶಾರ್ಪ್ನೆಸ್ ಅನ್ನೋದು ಹೋಗಿರುತ್ತಲ್ಲ, ಆ ಚಾಕು ಶಾರ್ಪ್ನೆಸ್ಸನ್ನು ಮತ್ತೆ ನಾವು ಈ ರೀತಿ ಶಾರ್ಪ್ ಮಾಡ್ಕೋಬೋದು. ಕುಟಾಣಿ ತುಂಬ ಚೆನ್ನಾಗಿ ಉಪಯೋಗ ಬರುತ್ತೆ ನಮಗೆ ಶಾರ್ಪ್ನೆಸ್ ಇಲ್ದಿರೋವಾಗ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ, ಶಾರ್ಪ್ನೆಸ್ ಅನ್ನೋದು ಮತ್ತೆ ಬರುತ್ತೆ. ನಾವು ಈ ರೀತಿ ಮುಂದೆಗೆ ಹಿಂದೆಗೆ ಅನ್ನೋದ್ರಿಂದ ನಮ್ಮ ಶಾರ್ಪ್ನೆಸ್ ಅನ್ನೋದು ತುಂಬ ಚೆನ್ನಾಗಿ ಶಾರ್ಪ್ನೆಸ್ ಬರುತ್ತೆ. ಮತ್ತು ನಾವು ಆಚೆ ಹೋಗಿ ಶಾಪಲ್ಲಿ ಶಾರ್ಪ್ನೆಸ್ ಅನ್ನೋದು ಮಾಡ್ಕೊಳ್ಳೋಷ್ಟು ಇರೋದಿಲ್ಲ ಇರೋದಿಲ್ಲ. ಈ ರೀತಿ ಟ್ರೈ ಮಾಡಿ ನೋಡಿ. ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಇದೆ ಅಂತ ನನಗೆ ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಟಿಪ್ ನಂಬರ್ ಫೋರ್, ಈಗ ಎಲ್ಲರೂ ಗ್ಯಾ ಕುಕ್ಕರ್ ಮೇಲೆ ಮತ್ತು ಕ ರೈಸ್ ಕುಕ್ಕರ್ಸ್ ಈ ರೀತಿ ಕುಕ್ಕರ್ಸಲ್ಲಿ ಅನ್ನವನ್ನು ಮಾಡ್ತಾಯಿರ್ತೀವಿ. ಅನ್ನ ಕುಕ್ಕರಲ್ಲಿ ರೈಸ್ ಕುಕ್ಕರಲ್ಲಿ ತಿನ್ನೋಕ್ಕಿಂತನೂ ಈ ರೀತಿ ಪಾತ್ರೆಯಲ್ಲಿ ತಿನ್ನೋದ್ರಿಂದ ಪ್ರೋಟೀನ್ಗಳು ತುಂಬ ಜಾಸ್ತಿ ನಮ್ಮ ಬಾಡಿಯಲ್ಲಿಗೆ ಹೋಗುತ್ತೆ. ಮತ್ತು ಈ ಗೆಂಜಿಯಿಂದ ಕೆಲವು ಸ್ವಲ್ಪ ಜನ ಏನು ಮಾಡ್ತಾರೆ ಅಂದರೆ ಗೆಂಜಿಯಿಂದ ಉಪ್ಪು ಹಾಕ್ಕೊಂಡು ಕುಡಿತಾರೆ. ಆ ರೀತಿ ಹಾಕ್ಕೊಂಡು ಕುಡಿಯೋದ್ರಿಂದ ನಮಗೆ ಏನು ಕಾಯಿಲೆಗಳನ್ನೋದು ಬರೋದಿಲ್ಲ. ಈ ರೀತಿ ಟ್ರೈ ಮಾಡಿ. ಗ್ಯಾಸ್ ಸ್ಟೌವು ಮತ್ತು ಕ ರೈಸ್ ಕುಕ್ಕರು ಇವೆಲ್ಲ ಮಾಡೋದನ್ನು ಅವಾಯ್ಡ್ ಮಾಡಿ, ಪಾತ್ರೆಯನ್ನು ಮಾಡಿ ತಿನ್ನೋದನ್ನು ರೂಢಿ ಮಾಡ್ಕೊಳ್ಳಿ. ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ರೈಸ್ ಕೂಡ ತುಂಬ ಚ ಟೇಸ್ಟಿಯಾಗಿರುತ್ತೆ. ಟಿಪ್ ನಂಬರ್ ಫೈವ್, ನಾವು ಇಡ್ಲಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ಚಪಾತಿ ಆಗಿರ್ಬೋದು ಈ ರೀತಿ ಹಾಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಬೇಗ ನೀರು ಬಿಟ್ಕೊಂಡ್ಬಿಡುತ್ತೆ, ಬಿಸಿ ಕೂಡ ಕಡಿಮೆ ಆಗೋಗಿರುತ್ತೆ. ಆ ರೀತಿ ಆಗಬಾರ್ದು ಒಂದು ಇಡ್ಲಿಯನ್ನು ಈ ರೀತಿ ಒಂದು ಬೌಲಲ್ಲಿ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಕ್ಲಾತನ್ನು ಈ ರೀತಿ ಹಾಕಿ ಮತ್ತು ನಾವು ಹಾಟ್ ಬಾಕ್ಸನ್ನು ಕ್ಲೋಸ್ ಮಾಡೋದ್ರಿಂದ ನಮಗೆ ಅದು ಬಿಸಿ ಕೂಡ ಹಾಗೇ ಇರುತ್ತೆ ಜಾಸ್ತಿ ಹೊತ್ತು, ಮತ್ತು ನೀರು ಕೂಡ ಬಿಟ್ಕೊಂಡು ಒದ್ದೆ ಒದ್ದೆ ಥರ ಆಗದಿರ ಇರುತ್ತೆ. ಮತ್ತು ನಮ್ಮ ಟೇ ತಿನ್ನೋದಕ್ಕೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಒಂದು ಕ್ಲಾತನ್ನು ಈ ರೀತಿ ಫೋಲ್ಡ್ ಮಾಡಿ ಹಾಕ್ಬಿಟ್ಟು ಮತ್ತು ಅದ್ರ ಮೇಲೆ ಮುಚ್ಚಳನ್ನು ಹಾಕಿ. ಟಿಪ್ ನಂಬರ್ ಸಿಕ್ಸ್, ನಾವು ಹುಣಸೆಹಣ್ಣು ತನ್ ತರೋವಾಗ ಈ ರೀತಿ ಫ್ರೆಶ್ ಆಗಿರುತ್ತೆ. ಮತ್ತು ಹಾಗೆ ಇಟ್ಬಿಟ್ರೆ ಏನಾಗುತ್ತೆ ಅಂದರೆ ಬ್ಲ್ಯಾಕಾಗಿ ಆಗಿಬಿಟ್ಟು ಹುಳ ಬಿಟ್ಕೊಳ್ಳೋದು, ಮತ್ತು ಈ ರೀತಿ ಒಂದು ಒಂಥರ ವೈಟ್ ವೈಟಾಗಿ ಆ ರೀತಿ ಆಗ್ತಾ ಇರುತ್ತೆ. ಆ ರೀತಿ ಆಗಬಾರ್ದಂದ್ರೆ ಈ ರೀತಿ ಒಂದು ಕವರನ್ನು ತಗೊಳ್ಳಿ. ಒಂದು ಕವರಲ್ಲಿ ನಾವು ಹುಣಸೆಹಣ್ಣನ್ನು ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರೇಜ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಳ್ಳಿ. ಅದರಲ್ಲಿ ಒಂದು ಹುಣಸೆಹಣ್ಣು ಮತ್ತು ಸ್ವಲ್ಪ ಉಪ್ಪು ಮತ್ತು ಹುಣಸೆಹಣ್ಣು ಮತ್ತು ಸ್ವಲ್ಪ ಉಪ್ಪು ಹುಣಸೆಹಣ್ಣು ಈ ರೀತಿ ಹಾಕ್ಕೊಂಡು ಸ್ಟೋರೇಜ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಮಗೆ ಹುಳ ಅನ್ನೋದು ಬೀಳೋದಿಲ್ಲ ಮತ್ತು ಬ್ಲ್ಯಾಕಾಗಿ ಕೂಡ ಬೇಗ ಅನ್ನ ಆಗೋದಿಲ್ಲ. ಈ ರೀತಿ ತರುವಾಗ ಯಾವ ರೀತಿ ಫ್ರೆಶ್ ಆಗಿರುತ್ತೋ ಅದೇ ರೀತಿ ಇರುತ್ತೆ. ನೋಡಿದ್ರಲ್ಲ, ಇವತ್ತಿನ ಟಿಪ್ಸ್ ಇಷ್ಟೇ. ನಿಮಗೆ ಟಿಪ್ಸಲ್ಲಿ ಸ್ವಲ್ಪ ಆದರೂ ಇಷ್ಟ ಆಗಿದೆ, ಸ್ವಲ್ಪ ಆದರೂ ಯೂಸ್ ಆಗಿದೆ ಅಂದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. Thank you.